ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಒಂದು ಕಕ್ಕೆನಹಳ್ಳಿ ಅಂತೇಳಿ ಚಿಕ್ಕ ಪುಟ್ಟ ಹಳ್ಳಿಯಲ್ಲಿ ಸಾಲುಮರದ ತಿಮ್ಮಕ್ಕ ಅವರು ಹುಟ್ಟುತ್ತಾರೆ. ಅವರು ಎಷ್ಟು ಈ ದೇಶದ ಕಟ್ಟ ಕಡೆಯ ಸಮುದಾಯದಲ್ಲಿ ಹುಟ್ಟಿದಂಥವ್ರು ಸಾಲುಮರದ ತಿಮ್ಮಕ್ಕ ಅವರು. ಅವ್ರು ಎಂಥ ಮನೇಲಿ ಹುಟ್ಟುತ್ತಾರೆ ಅಂದರೆ ಒಂದು ಹುಲ್ಲು ಜೋಪಡಿ, ಹುಲ್ಲು ಗುಡಿಸ್ಲು, ವಾಸ ಮಾಡೋಕ್ಕೂ ಕೂಡ ಒಂದೊಳ್ಳೆ ಮನೆ ಇರೋದಿಲ್ಲ ಅವ್ರಿಗೆ. ಅವರ ಅಪ್ಪ ಚಿಕ್ಕರಂಗಯ್ಯ ಅಂತೇಳಿ ಒಬ್ರ ಮನೇಲಿ ಜೀತಕ್ಕಿರ್ತಾರೆ. ಒಂದ್ಸರಿ ಯೋಚನೆ ಮಾಡಿ, ಏನಕ್ಕೆ ಇರ್ತಾರೆ ಹೇಳಿ? ಜೀತಕ್ಕಿರ್ತಾರೆ. ಅವರಿಗೆ ಆರು ಜನ ಮಕ್ಕಳು. ಅವ್ರ ತಾಯಿಗೆ ಇವ್ರನ್ನ ಸಾಕೋದು ತುಂಬ ಕಷ್ಟ ಆಗಿರುತ್ತೆ. ಅದೇನೋ ತಿಮ್ಮಕ್ಕವರಿಗೆ ಅವ್ರ ತಾಯಿ ಅಂದರೆ, ತಿಮ್ಮಕ್ಕವ್ರನ್ನ ಕಂಡ್ರೆ ಅವ್ರ ತಾಯಿಗೆ ಆಗ್ತಾನೆ ಇರಲ್ಲ. ದಿನಾ ಹೊಡಿತಾ ಇದ್ರಂತೆ. ಹೆಂಗ್ ಹೊಡಿತಿದ್ರು ಅಂದರೆ ಒಂಥರ ಶಿಫ್ಟ್ ಥರ, ಈ ಶಾಲೆಗೆ ಹೋಗಿ ಗಂಟೆ ಬಾರಿಸ್ತಾರಲ್ಲ ಆ ಥರ ಹೊಡ್ತಾ ತಿಮ್ಮಕ್ಕವ್ರಿಗೆ. ಅವರು ಹತ್ತು ವರ್ಷ ಆದಮೇಲೆ ದನ ಕಾಯೋದು, ಕುರಿ ಕಾಯೋದು, ಈ ಥರ ಕೆಲಸ. ಕನಿಷ್ಠ ಅವರು ಒಂದು ಶಾಲೆ ಮೆಟ್ಲು ಕೂಡ ಹತ್ತಕ್ಕಾಗ್ಲಿಲ್ಲ ಅವರು. ಮುದ್ನಳ್ಳಿ ಮುದ್ದೇಗೌಡ್ರ ಮನೇಲಿ ಹನ್ನೆರಡನೇ ವರ್ಷಕ್ಕೆ ಜೀತಕ್ಕಿರ್ತಾರೆ ಸಾಲುಮರದ ತಿಮ್ಮಕ್ಕ ಅವರು. ಯಾಕೆ ಇವ್ರ ಕಥೆನ ಹೇಳ್ತಾ ಇದ್ದೀನಿ ಅಂದರೆ, ಅವರ ನಡೆದು ಬಂದ ದಾರಿನ ನಾವು ಸರಿಯಾಗಿ ತಿಳ್ಕೊಬೇಕಾಗ್ತದೆ. ಅವ್ರ ತಾ ಇವರು ಹನ್ನೆರಡು ವರ್ಷ ಹುಡುಗಿ ಇದ್ದಾಗ ಮುತ್ಕದ ಎಲೆನ ಕುಯ್ದು ಮಾರ್ತಾ ಇರ್ತಾರೆ ಗುಬ್ಬಿಪೇಟೆಗೆ. ಅವ್ರು ಮಾರ್ ಬಂದಾಗ ಆರು ಕಾಸು ಕೊಟ್ಟಿರ್ತಾರಂತೆ ಅವತ್ತು ಎಲೆ ಮಾರಿದ ದುಡ್ಡು. ಆ ಆರು ಕಾಸಲ್ಲಿ ಮೂರು ಕಾಸನ್ನ ಮುಚ್ಚಿಟ್ಟಿನ ಮೂರು ಕಾಸು ಅವ್ರ ಅಮ್ಮ ಕೊಟ್ಟಿದ್ದಕ್ಕೆ ಇಷ್ಟು ಕಡಿಮೆ ತಂದಿದೀಯಾ ಅಂತೇಳಿ ಮೈ ಮೇಲಿರೋ ಬಟ್ಟೆನೂ ಕಿತ್ಕೊಂಡು ಬರೀ ಗದ್ದಲೆ ಕಳಿಸ್ತಾರೆ ತಿಮ್ಮಕ್ಕ ಅವ್ರು, ನಾಚಿಕ್ ನುಂಗ್ತಾರೆ. ಆಗ ಅವರು ಆ ಎಲೆ ಮಾರಕ್ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಒಂದ್ ಹೆಂಗಸು ಅವ್ರಿಗೊಂದು ರವಕೆ ಬಟ್ಟೆ ಕೊಟ್ಟಿರ್ತಾರಂತ, ಅದನ್ನ ಸೊಂಟಕ್ಕೆ ಬಿಕ್ಕೊಂಡು ಅವ್ರ ಅಪ್ಪ ಜೀತಕ್ಕಿರ್ತಾರಲ್ಲ ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ಒಬ್ರು ನರಸಮ್ಮ ಅಂತೇಳಿ ಅಜ್ಜಿನ ನೋಡಿ ಅವ್ರ ಮನೇಲೇ ಇಟ್ಕೊಂತಾರೆ, ವಾಪಸ್ ಕಳಿಸಲ್ಲ. ಅವ್ರ ಮನೇಲೇ ಅವರು ಕೆಲಸ ಮಾಡ್ಕೊಂಡಿರ್ತಾರೆ. ಅವರಿಗೆ ಹದಿನಾರು ವರ್ಷ ಆದ್ಮೇಲೆ ಮೆಚೂರ್ಡ್ ಆದಾಗ ಹತ್ತೊಂಬತ್ತನೇ ವರ್ಷಕ್ಕೆ ವಾಪಸ್ ಬರ್ತಾರೆ, ಅವ್ರ ಊರಿಗೆ ಕರ್ಕೊಂಡ್ಬರ್ತಾರೆ ಕಕ್ಕೆನಹಳ್ಳಿಗೆ. ಆನಂತರ ಅವರು ಹತ್ತೊಂಬತ್ತನೇ ವರ್ಷಕ್ಕೆ ಮದುವೆ ಮಾಡ್ತಾರೆ. ಎಲ್ಲಿಗೆ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹುಲಿಕಲ್ ಅಂತ ಒಂದು ಹಳ್ಳಿ. ಅವರೆಷ್ಟು ದೊಡ್ಡ ಶ್ರೀಮಂತರು ಅಂದ್ರೆ ಇವ್ರ ಗಂಡ ಇವ್ರು ಮದುವೆ ಮಾಡಕ್ ಒಂದು ವಾರದ ಮೊದಲು ಜೀತದಿಂದ ಬಿಡಿಸ್ಕೊ ಬಂದಿರ್ತಾರೆ ಬಿಕ್ಕಲ್ ಚಿಕ್ಕಯ್ಯ ಅಂತೇಳಿ. ಅವರು ಕೂಡ ಒಬ್ರು ಮನೇಲಿ ಜೀತಕ್ಕಿರ್ತಾರೆ. ಅಲ್ಲಿ ಅಂತ ಅಲ್ಲೂ ಕೂಡ ಹುಲ್ಲಿಂದ ಒಂದು ಗುಡಿಸ್ಲು, ಜೀವನ ಮಾಡೋದೇ ಕಷ್ಟ. ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಗ್ತದೆ, ಮಕ್ಕಳೇ ಆಗೋದಿಲ್ಲ. ಮಕ್ಕಳಾಗಿಲ್ಲ ಅಂದ್ರೆ ನಿಮಗೆ ಹಳೆ ಸಿನಿಮಾಗಳು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಪರಿಸ್ಥಿತಿ ಅಂತೇಳಿ. ಅಷ್ಟು ಸಂಕಷ್ಟಗಳನ್ನ ಅನುಭವಿಸಿ ತಿಮ್ಮಕ್ಕ ಅವರು ಅವರು ಒಂದ್ಸಾರಿ ತನ್ನ ಗಂಡಂಗೆ ಬೇರೆ ಮದುವೆ ಮಾಡಬೇಕು ಅಂತೇಳಿ ಎಲ್ಲ ಕಡೆ ಹೆಣ್ಣನ್ನು ಹುಡುಕ್ತಾರೆ, ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಮನೇನಾದ್ರೂ ಬೆಳೀಲಿ ಅಂತ. ಲಾಸ್ಟಿಗೆ ಅವ್ರೊಬ್ರು ತಂಗಿ ಇರ್ತಾರೆ, ಈಗಲೂ ಇದ್ದಾರೆ ಅವ್ರ ತಂಗಿ. ಅವ್ರ ತಂಗಿಗೆ ಹನ್ನೆರಡು ಜನ ಮಕ್ಕಳು. ಅವ್ರ ಮನೆಗೆ ತವ್ರ ಮನೆಗೆ ಹೋಗಿ ಕೇಳ್ತಾರೆ, ನನ್ನ ತಂಗಿನೇ ಕೊಟ್ಟು ನನ್ನ ಗಂಡನಿಗೆ ಮದುವೆ ಮಾಡಿ ಅಂತೇಳಿ. ನಿನ್ನ ಗಂಡಗೆ ವಯಸ್ಸಾಗೋಯ್ತು, ನಾವು ಕೊಡಲ್ಲ, ಅವನಿಗೆ ಮುದ್ಕಾಗ್ಬಿಟ್ಟಿದ್ದಾನೆ ಅಂತೇಳಿ ತಿಮ್ಮಕ್ಕ ಅವ್ರಿಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಆಮೇಲೆ ಬಂದು ಅವ್ರ ಊರಲ್ಲಿ ಒಬ್ರಿಗೆ ನಾಲ್ಕು ಜನ ಮಕ್ಳಿರ್ತದೆ, ಅವ್ರಿಗೆ ಹೋಗಿ ಒಂದು ಮಗು ಕೊಡಿ ಅಂತ ದತ್ತು ಕೇಳ್ತಾರೆ, ನಾವು ಸಾಕಂತೀವಿ ಅಂತ. ನಿಮಗೆ ತಿನ್ನಕ್ಕಿಲ್ಲ, ನಮ್ಮ ಮಕ್ಳನ್ನ ಕೊಟ್ಟು ಏನ್ ನೋಡೋಣ, ಕೊಡಲ್ಲ ಅಂತಾರೆ. ಅದು ಆಗೋದಿಲ್ಲ. ಲಾಸ್ಟಿಗೆ ತಿಮ್ಮಕ್ಕ ಅವರು ತುಂಬಾ ನೊಂದು ಸೂಸೈಡ್ ಮಾಡ್ಕೊಳಕ್ ಹೋಗ್ತಾರೆ. ಒಂದು ತೊರೆ, ದೊಡ್ಡ ತೊರೆ ಹರಿತಾ ಇರುತ್ತೆ. ಅದಕ್ಕೆ ಇದೆಲ್ಲ ಯಾರು ಹೀಗೆ ನಾವೇನು ಏನು ಹೇಳ್ತಿರೋದಿಲ್ಲ. ತಿಮ್ಮಕ್ಕ ಅವರು ಅವರ ಬದುಕಿನ ಘಟನೆಗಳನ್ನ ಹೇಳಿ ವಿಡಿಯೋ ದಾಖಲೆ ಮಾಡಿಟ್ಟಿರುವಂತಹ ಘಟನೆಗಳಲ್ಲಿ ಕೆಲವು ಕೆಲವೊಂದು ಮಾತ್ರ ಹೇಳ್ತಿದ್ದೀನಿ, ಒಂದೆರಡು ನಿಮಿಷದಲ್ಲಿ ಮುಗಿಸೋ ಥರ. ಅದು ಬಹಳ ದೊಡ್ಡ ಒಂದು ಮಹಾಗ್ರಂಥ ಆಕೆಯ ಜೀವನ. ಅನಂತರ ನೀರಿಗೆ ಅರ್ಧ ನೀರಿಗೆ ಹೋದ್ಮೇಲೆ ಸೊಂಟದ ತನಕ ನೀರು ಬಂದ್ಮೇಲೆ ವಾಪಸ್ ಬರ್ತಾರೆ. ಏನ್ ಜ್ಞಾನ ಆಯ್ತು, ಈ ಜಗತ್ತಿಗೊಂದು ಸಂದೇಶ ಕೊಡ್ಬೇಕಾಗಿತ್ತು, ಹಾಗಾಗಿ ಅವ್ರು ವಾಪಸ್ ಬಂದ್ರು ಅಂತ ನಾನು ಅನ್ಕೊಂಡಿದ್ದೀನಿ. ಬಂದ್ಮೇಲೆ ಅವ್ರ ಗಂಡನ್ಗೊಂದು ಮಾತು ಹೇಳ್ತಾರೆ, ನಮಗೆ ಮಕ್ಕಳಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಮರನೇ ಮಕ್ಕಳು ಅಂತ ಸಾಕೋಣ ಅಂತ ಹೇಳ್ತಾರೆ ಗಂಡನ್ಗೆ. ಯಾರು? ತಿಮ್ಮಕ್ಕ ಅವ್ರಿಗೆ, ಬಿಕ್ಕಲ್ ಚಿಕ್ಕಯ್ಯ ಅವರಿಗೆ. ಅನಂತರ ಅವರು ತನ್ನೂರಿನ ರಸ್ತೆ ಎರಡೂ ಬದಿಗಳಲ್ಲಿ ಆಲದ ಕೊನೆಗಳನ್ನ ಕಡಿದು ಅವನ್ನ ಪ್ರೀತಿಯಿಂದ ನೆಟ್ಟು ನಾಲ್ಕು ಕಿಲೋಮೀಟರ್ ತನಕ ತಿಮ್ಮಕ್ಕ ಅವರು, ಇವಾಗೆಲ್ಲ ಪ್ಲಾಸ್ಟಿಕ್ ಕೊಡಗಳಿದಾವೆ, ಕಂಚಿನ ಕೊಡ, ಸ್ಟೀಲ್ ಕೊಡ ಎಲ್ಲ ಇದಾವೆ. ಆದ್ರೆ ಅವ್ರ ಮನೇಲಿ ಆ ಥರದ್ದು ಯಾವುದೂ ಇರ್ಲಿಲ್ಲ. ಒನ್ಲಿ ಬರೀ ಮಣ್ಣಿನ ಮಡಿಕೆ ಮಾತ್ರ ಇದ್ದಿದ್ದು, ಮಣ್ಣಿನ ಗಡಿಗೆ ಮಾತ್ರ ಇದ್ದಿದ್ದು. ಆ ಗಡಿಗೆಯಲ್ಲಿ ನಾಲ್ಕು ಕಿಲೋಮೀಟರ್ ತನಕ ನೀರನ್ನು ಹೊತ್ಕೊಂಡು ಹೋಗ್ತಾ ಇದ್ರು. ಹೊತ್ಕೊಂಡೋಗಿ ಅರ್ಧ ದಿನ ಕೂಲಿ ಕೆಲಸ ಮಾಡ್ತಿದ್ರು, ಇನ್ನು ಅರ್ಧ ದಿನ ಆ ಗಿಡಗಳನ್ನ ಸಾಕ್ತಿದ್ರು. ನಾವೆಲ್ಲ ಇವಾಗ ಹೆಂಗ್ ಗಿಡ ನೆಡ್ತೀವಿ ಹೇಳಿ, ಹೇಳ್ತೀವಿ ಹೇಳಿ? ನನಗೆ ಪ್ರಶಸ್ತಿ ಕೊಡ್ತಾರೆ, ಇಲ್ಲ ಪತ್ರಕರ್ತರು ಇದ್ದಾರೆ, ಎಲ್ಲ ನನ್ನ ಬಗ್ಗೆ ಬರೀತಾರೆ, ಟಿ ವಿಲಿ ಬರುತ್ತೆ, ಒಳ್ಳೆ ಹೆಸರಾಗುತ್ತೆ ಅಂತ ಮಾಡ್ತೀವಿ. ಆಕೆಗೆ ಏನೂ ಗೊತ್ತಿಲ್ಲ, ಯಾವ ಜ್ಞಾನನೂ ಇಲ್ಲ, ಯಾವ ಮಠಕ್ಕೂ ಹೋಗ್ನಿಲ್ಲ, ಯಾವ ಸ್ವಾಮೀಜಿದು ಆಶೀರ್ವಚನನೂ ಪಡೀನಿಲ್ಲ, ಯಾವ ಮಹಾಗ್ರಂಥಗಳನ್ನೂ ಓದ್ನಿಲ್ಲ. ಆದ್ರೆ ಇವತ್ತು ಆಕೆ ಬಗ್ಗೆ ಮಹಾನ್ ಗ್ರಂಥಗಳೇ ಬಂದಿದೆ, ದೊಡ್ಡ ದೊಡ್ಡ ಗ್ರಂಥಗಳನ್ನ ಬರೀತಾ ಇದ್ದಾರೆ ಆಕೆ ಬಗ್ಗೆ. ಜಗತ್ತು ನೀವು ನಂಬಿದ್ರೆ ನಂಬಿ, ಕನಿಷ್ಠ ನಮ್ಮ ಮನೆಗೆ ವರ್ಷಕ್ಕೆ ಒಂದು ಹತ್ತಿಪ್ಪತ್ತು ದೇಶದಿಂದಲಾದ್ರೂ ತಿಮ್ಮಕ್ಕ ಅವ್ರನ್ನ ಹುಡ್ಕೊಂಡು ಬರ್ತಾರೆ. ಕನಿಷ್ಠ ಹತ್ತು ಇಪ್ಪತ್ತು ದೇಶಗಳ ಪ್ರತಿನಿಧಿಗಳಾದ್ರೂ ಬಂದು ಆಕೆನ ಭೇಟಿ ಮಾಡಿ ಆಕೆ ಜೀವನ ಚರಿತ್ರೆಯನ್ನ ಕೇಳಿ ಬರ್ಕೊಂಡು ಹೋಗ್ತಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಹತ್ರ ಏನಿಲ್ಲ, ಆಸ್ತಿ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಮ್ಮಪ್ಪ ಮಾಡಿಟ್ಟಿಲ್ಲ, ನಮ್ಮವ್ವ ಮಾಡಿಟ್ಟಿಲ್ಲ ಅಂತ ನಾವ್ ಯಾರು ಯೋಚನೆ ಮಾಡ್ಬಾರ್ದು. ತಿಮ್ಮಕ್ಕ ಅವ್ರನ್ನ ಒಂದ್ಸರಿ ನೋಡ್ಬೇಕು. ಅಂತಹ ಕಷ್ಟದ ಬದುಕಲ್ಲಿ ನಾಲ್ಕು ಕಿಲೋಮೀಟರ್ ತನಕ ಒಂದು ಸೊಂಟದ ಮೇಲೆ ಒಂದು, ತಲೆ ಮೇಲೆ ಒಂದು, ಎರಡು ನಾ ಗಡಿಗೆಗಳನ್ನ ಹೊತ್ಕೊಂಡು ಅವ್ರ ಗಂಡ ಈ ಅಟ್ಟೆ ಕಟ್ಕೊಂಡು ನೀರು ಹೊರೋರ್ ಹಿಂದೆ ಆ ಮಡಿಕೆಗಳಲ್ಲಿ ಕಟ್ಕೊಂಡು ಹೊರ್ತಾ ಇದ್ರು. ಅವನ್ ಬೆಳೆಸಿ ಆದ್ಮೇಲೆ ಅವರು ತಿಮ್ಮಕ್ಕ ಅವ್ರದ್ದು ಗಂಡನ ರಿಲೇಷನ್ ಒಬ್ರು ಸತ್ತೋಗ್ತಾರೆ. ಅವ್ರ ತಿಥಿಗೆ ಎರಡು ಕೊನೆ ಕಡಿತಾರೆ, ಒಣಗಿರೋದು ಅವರೇ ಕಟ್ ನೆಟ್ಟಿದ ಮರದಲ್ಲಿ ಎರಡು ಒಣಗಿರೋ ಕೊನೆನ ಕಡ್ದು ಕೊಡ್ತಾರೆ ನೆಂಟ್ರಿಗೆ. ಮರ ಕಡಿದ್ರು ಅಂತ ಅವ್ರ ಗಂಡನ ಜೈಲಿಗೆ ಹಾಕ್ಬಿಡ್ತಾರೆ.
ಈ ದೇಶದ ದುರಂತ ಅದು. ಅವರೇ ನಟ್ಟಿದ ಮರದಲ್ಲಿ ಎರಡು ಒಣಗಿದ ಕೊನೆ ಕಡ್ದಿದ್ದಕ್ಕೆ ತಿಮ್ಮಕ್ಕ ಅವ್ರ ಗಂಡನ್ ಜೈಲಿಗೆ ಹಾಕ್ತಾರೆ. ಒಂದು ವಾರ ಜೈಲಲ್ಲಿ ಇರ್ತಾರೆ ಅವಾಗ. ಆಮೇಲೆ ತಿಮ್ಮಕ್ಕ ಅವರು ಅವರು ಇವ್ರನ್ನ ಕಾಲಿಗೆ ಬಿದ್ದು, ಈಗ ಈಗೆಲ್ಲ ಆ ಥರ ಎಲ್ಲ ಇಲ್ಲಿ ಇಷ್ಟೊಂದು ಅವಾಗ ಯಾರಿಗೂ ಗೊತ್ತಿಲ್ಲಲ್ಲ. ಅವ್ರ ಗಂಡನ್ ಬೆಳೆಸ್ಕೊ ಬರ್ತಾರೆ. ಅವ್ರ ಗಂಡ ಅದೇ ಕೊರಗಲ್ಲಿ ಕೊರಗಿ ಹಾಸಿಗೆ ಹಿಡಿದು ಅವ್ರ ದಾಯಾದಿಗಳ ಕಿರುಕುಳದಿಂದ ಸತ್ತೋಗ್ತಾರೆ. ಅವಾಗೂ ಕೂಡ ತಿಮ್ಮಕ್ಕ ಅವ್ರು ಯಾರಿಗೂ ಗೊತ್ತಿರಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸುಗ್ನಳ್ಳಿ ಜಾತ್ರೆಯಲ್ಲಿ ಇವ್ರಿಗೆ ಬೆಳ್ಳಿ ಪದಕ ಕೊಟ್ಟು ಸನ್ಮಾನ ಮಾಡಿದ್ದಾರೆ. ಅವಾಗ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮತ್ತೆ ಅವ್ರು ಯಾರಿಗೂ ಗೊತ್ತೇ ಇಲ್ಲ. ಒಂದ್ಸರಿ ಶಾಮನೂರು ಶಿವಶಂಕರಪ್ಪನವರು ಆ, ದಾವಣಗೆರೆಯಿಂದ ರಾಮನಗರಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಆ ರಸ್ತೆಯಲ್ಲಿ ಪಾಸ್ ಆಗ್ತಾರೆ ಅವರು. ಸಾಲುಮರ ತಿಮ್ಮಕ್ಕ ಅವ್ರು ನಟ್ಟಿರೋಂಥ ರಸ್ತೆಯಲ್ಲಿ ಆ ಕಾರ್ ಪಾಸ್ ಆಗುತ್ತೆ. ತುಂಬಾ ಬೇಸಿಗೆ ಕಾಲ. ಆ ಟೈಮಲ್ಲಿ ಒಂದೇ ಒಂದು ಬಿಸಿಲು ಕೂಡ ರೋಡ್ ಮೇಲೆ ಬೀಳ್ತಾ ಇರಲ್ಲ, ಅಷ್ಟು ನೆರಳು ಬಿದ್ದಿರುತ್ತೆ ಅಲ್ಲಿ. ಅವ್ರ ಗಾಡಿ ನಿಲ್ಲಿಸಿ ನೋಡಿ ತುಂಬಾ ಖುಷಿ ಪಟ್ಟು, ಯಾವ ಪಂಚಾಯತಿ ಅವ್ರು ಬೆಳೆಸಿರೋದು ಇದು, ಯಾವ ಸರ್ಕಾರದವ್ರು ಬೆಳೆಸಿರೋದು ಅಂತೇಳಿ ಗಾಡಿ ನಿಲ್ಲಿಸಿ ವಿಚಾರಿಸ್ತಾರೆ. ಆಗ ಅವ್ರ ಪಂಚಾಯತಿ ಅವ್ರು ಬೆಳೆಸಿರೋದಲ್ಲ, ಒಂದು ಅಜ್ಜಿ ಬೆಳೆಸಿರೋದು ಇದನ್ನ ಅಂತ ಹೇಳಿದಾಗ ವಾಪಸ್ ಹುಡ್ಕೊಂಡ್ ಬರ್ತಾರೆ ಅವ್ರ ಮನೆ ಹತ್ರ ಬಂದು. ಅಜ್ಜಿ ಗುಡಿಸಲಲ್ಲಿರೋದು ನೋಡಿ ಆ, ಒಂದ್ ಐದು ಸಾವಿರ ದುಡ್ಡು ಕೊಟ್ಟು ಹೋಗಿ ಅವರು ರಾಮನಗರದಲ್ಲಿ ಅದನ್ನ ಭಾಷಣ ಮಾಡ್ತಾರೆ. ಅವಾಗ ಅದು ಸುದ್ದಿಯಾಗಿ ಆ, ಪತ್ರಿಕೆಗಳಲ್ಲಿ ಅದನ್ನ ತಕ್ಷಣ ಬರೆಯೋದಿಲ್ಲ, ಇದು ಸುಳ್ಳು ಅಂತೇಳಿ. ಆಮೇಲೆ ವಿಶ್ವ ಪರಿಸರ ದಿನಾಚರಣೆ ಬರ್ತದೆ, ಅವಾಗ ಅವರಿಗೊಂದು ಲೇಖನ ಬೇಕಾಗ್ತದೆ ಈ ಪರಿಸರದ ಮೇಲೆ ಕೆಲಸ. ಅವಾಗ ಒಂದು ಟೀಮನ್ನು ಕಳಿಸ್ತಾರೆ ಅದನ್ನ ವೆರಿಫೈ ವೆರಿಫೈ ಮಾಡಿ ಅಂತೇಳಿ. ಆಗ ತಿಮ್ಮಕ್ಕ ಅವ್ರು ಬೆಳೆಸಿರೋದು ನಿಜ ಅಂತ ಗೊತ್ತಾಗಿ ಅವ್ರ ಊರಲ್ಲೆಲ್ಲ ವಿಚಾರಿಸಿ ಅವರು ಅಜ್ಜಿನ ಹೋಗಿ ಎಲ್ಲ ಭೇಟಿ ಮಾಡಿದಾಗ ಇನ್ನೂರ ಎಂಬತ್ನಾಲ್ಕು ಮಕ್ಕಳು ಮತ್ತು ಸಾಲು ಮರದ ತಿಮ್ಮಕ್ಕ ಅಂತೇಳಿ ಏನೋ ಒಂದು ಲೇಖನ ಬರ್ತದೆ. ಅದು ತಿಮ್ಮಕ್ಕನ್ನ ಜಗತ್ತಿಗೆ ಪರಿಚಯ ಮಾಡ್ತದೆ. ಅಲ್ಲಿ ತನಕ ತಿಮ್ಮಕ್ಕ ಅವ್ರು ಯಾರಿಗೂ ಗೊತ್ತಿಲ್ಲ. ಆಗ ನಮ್ಮದೇ ಜಿಲ್ಲೆಯವರು ದೇವೇಗೌಡರು ಪ್ರಧಾನಮಂತ್ರಿ ಆಗಿರ್ತಾರೆ. ಬಹಳ ಇದನ್ನ ನಾವು ಎಲ್ಲ ಕಡೆ ನೆನೆಸ್ಕೋಬೇಕು. ತಿಮ್ಮಕ್ಕ ಅವರಿಗೊಂದು ಜಿಲ್ಲಾ ಪ್ರಶಸ್ತಿ ಇಲ್ಲ, ಒಂದು ರಾಜ್ಯ ಪ್ರಶಸ್ತಿ ಇಲ್ಲ, ಅವ್ರ ಆಯ್ಕೆ ಯಾರು ಅಂತಾನೆ ಗೊತ್ತಿರಲ್ಲ. ಆಗ ಆ, ನಮ್ಮ ರಾಜ್ಯಸಭಾ ಸದಸ್ಯರಾದಂತಹ ಸಚ್ಚಿದಾನಂದ ಸಚ್ಚಿದಾನಂದ ಸ್ವಾಮಿ ಅನ್ನೋರು ಹೀಗೆ ಈ ತರ ಒಂದು ಕೆಲಸ ಮಾಡಿದ್ದಾರೆ. ಆ ಶಾಮನೂರು ಶಿವಶಂಕರಪ್ಪರವರ ಭಾಷಣ ಕೇಳಿ ಅದನ್ನು ಅವ್ರು ಇಟ್ಕೊಂಡು ಅವರು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ಭಾರತ ಸರ್ಕಾರಕ್ಕೆ ಇಷ್ಟು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಂಥವ್ರನ್ನ ಗುರುತಿಸ್ಬೇಕು ಅಂತೇಳಿ. ಆಗ ಈ ಇವಾಗಿನ ಥರ ರಾಜಕಾರಣಿಗಳ ಅವಾರ್ಡ್ ಸೆಲೆಕ್ಷನ್ ಕಮಿಟಿ ಇದ್ರೆ ಅಜ್ಜಿಗೆ ಬರ್ತಾ ಇರಲಿಲ್ಲ ಪ್ರಶಸ್ತಿ ಅದು. ಅವಾಗ ಸುಪ್ರೀಂ ಕೋರ್ಟಿನ ಜಡ್ಜ್ ಇರ್ತಾರೆ, ಭಗವತಿ ಅಂತೇಳಿ. ಅವರು ಇವರೆಲ್ಲ ಸಾಧನೆಯನ್ನ ಪರಿಗಣಿಸಿ ಐದು ಜನರಿಗೆ ನ್ಯಾಷನಲ್ ಸಿಟಿಸನ್ ಅವಾರ್ಡ್ನ ಆಯ್ಕೆ ಮಾಡ್ತಾರೆ. ಸುಂದರ್ಲಾಲ್ ಬಹುಗುಣ, ಫಾರೂಕ್ ಅಬ್ದುಲ್ಲಾ ಜಮ್ಮು ಕಾಶ್ಮೀರದ ಸಿ ಎಂ, ಸಾಲುಮರ ತಿಮ್ಮಕ್ಕ, ಇನ್ನೊಂದಿಬ್ರು, ಐದು ಜನರಿಗೆ ಪ್ರಶಸ್ತಿ ಕೊಡ್ತಾರೆ. ಅವಾಗ ನಮ್ಮ ದೇಶ, ನಮ್ಮ ಜಿಲ್ಲೆಯವರು ದೇವೇಗೌಡರು ಪ್ರಧಾನಮಂತ್ರಿ ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ ಡೆಲ್ಲಿಲಿ. ಆಗ ಸಾಲುಮರದ ತಿಮ್ಮಕ್ಕ ಅವ್ರು ಯಾರು ಅಂತ ಜಗತ್ತಿಗೆ ಗೊತ್ತಾಗುತ್ತೆ. ಅವತ್ತಿಂದ ಇವತ್ತಿನ ತನಕ ಆಕೆ ತಿರುಗಿ ನೋಡ್ನೇ ಇಲ್ಲ, ಆಕೆ ತಿರುಗಿ ನೋಡ್ನೇ ಇಲ್ಲ. ಇಡೀ ತನ್ನ ವಯಸ್ಸಿನ ಇವತ್ತಿನ ತನಕನೂ ಇಡೀ ರಾಜ್ಯ ಸುತ್ತಿ ಗಿಡ ನೆಟ್ಟಿದ್ದೆ. ಆಕೆ ಯಾವತ್ತೂ ಕೂಡ ಸ್ವಂತಕ್ಕೋಸ್ಕರ ಏನು ಆಸೆ ಪಡನೇ ಇಲ್ಲ. ಹೀಗಿರೋಂತಹ ಸಂದರ್ಭದಲ್ಲಿ ನಾನು ಏಳನೇ ಕ್ಲಾಸ್ ಓದಂತಹ ಸಂದರ್ಭದಲ್ಲಿ ಅಜ್ಜಿದೊಂದು ಲೇಖನ ಓದಿದೆ. ಇದೇ ಎಚ್ ಪಿ ಎಸ್ ಅಲ್ಲಿ ಓದ್ತಾ ಇದ್ದೆ. ಆ, ವಿಜಯ ಕರ್ನಾಟಕದಲ್ಲಿ ಅವರು ಲೇಖನವನ್ನು ಬರೆದಿದ್ರು ಅಜ್ಜಿ ಬಗ್ಗೆ. ಸಾಲು ಮರ ಹಾಕ್ಬಿಟ್ಟು ಅದರಲ್ಲಿ ಒಂದು ಕಾರ್ಟೂನ್ ಚಿತ್ರ ಹಾಕಿ ಅಜ್ಜಿ ಬಗ್ಗೆ ಬರೆದಿದ್ರು. ಆಗ ನಾನು ಗಿಡಗಳನ್ನ ನೆಡ್ಲಿಕ್ಕೆ ಶುರು ಮಾಡಿದ್ದೆ. ಏಳನೇ ಕ್ಲಾಸಲ್ಲಿ ಇದ್ದಾಗ ನಾನು ಗಿಡಗಳನ್ನ ನೆಡ್ಲಿಕ್ಕೆ ಶುರು ಮಾಡಿದ್ದೆ ಇಲ್ಲಿ ಬೇಲೂರಲ್ಲಿ. ಆಗ ಅಜ್ಜಿಯನ್ನ ನಾನು ಒಂದ್ಸರಿ ನೋಡ್ಕೊ ಬರ್ಬೇಕು ಅಂತ ಅವ್ರ ಊರಿಗೆ ಹೋದೆ. ಆಕೆಯ ಪರಿಸ್ಥಿತಿ ಬಹಳ ತುಂಬಾ ಚಿಂತಾಜನಕ ಆಗಿತ್ತು, ತುಂಬಾ ಕಷ್ಟ ಆಗಿತ್ತು. ಯಾರು ಕೂಡ ನೋಡ್ತಾ ಇರ್ಲಿಲ್ಲ. ಈಗ ಅಂದ್ರೆ ಸಾಲುಮರ ತಿಮ್ಮಕ್ಕ ಅವರು ಎಲ್ರಿಗೂ ಬೇಕು, ಅವ್ರ ನೆಂಟರಿಗೂ ಬೇಕು, ಎಲ್ರಿಗೂ ಬೇಕು. ಪಾಪ ಆಕೆ ಹುಲ್ಗುಡಿಸ್ಲಲ್ಲಿದ್ದಾಗ ತುಂಬಾ ಕಷ್ಟದಲ್ಲಿದ್ದಾಗ ಆಕೆನ ಯಾರು ನೋಡ್ನೇ ಇಲ್ಲ ಅವರು. ಆಗ ಸಾಲುಮರ ತಿಮ್ಮಕ್ಕ ಅವರು ನನ್ನನ್ನು ಅದೇನ್ ನೋಡಿ ಖುಷಿ ಪಟ್ರೋ ಏನ್ ಅನ್ನಿಸ್ತೋ ಅವ್ರಿಗೆ ಗೊತ್ತಿಲ್ಲ.